ಇನ್ನು ನಟ ಉಮೇಶ್ ಅವರ ಬಗ್ಗೆ ಬರ್ತಿರೋ ಅತಿ ದೊಡ್ಡ ಆಘಾತಕಾರಿ ಸುದ್ದಿ ಅಂತ ಹೇಳ್ಬೋದು. ಹೌದು, ಲಿವರ್ ಕ್ಯಾನ್ಸರ್ನಿಂದ ಬಳಲ್ತಿದ್ದ ನಟ ಉಮೇಶ್ ಅವರಿಗೆ ಅಂದರೆ ಏನಾಗಿದೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ನಟ ಉಮೇಶ್ ಅವರು ಅತಿ ದೊಡ್ಡ ಕಲಾವಿದ ಅಂತ ಕೂಡ ಹೇಳ್ಬೋದು. ಸಿನಿಮಾ ರಂಗ ನೋಡಿದಂಥ ಅತಿ ದೊಡ್ಡ ಕಲಾವಿದ. ಸುಮಾರು 650ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದಂಥ ಇವರು 100ಕ್ಕೂ ಅಧಿಕ ಸೀರಿಯಲ್ಗಳಲ್ಲಿ ಕೂಡ ಅಭಿನಯಿಸಿದ್ದಾರೆ. ಇನ್ನು ಹೀಗಿರಬೇಕಾದ್ರೆ ಮೊನ್ನೆ ಇದ್ದಕ್ಕಿದ್ದಂಗೆ ಮನೇಲಿ ಕುಸಿದು ಬಿದ್ದಿದ್ದಾರೆ. ತಕ್ಷಣ ಮನೆಗೆ ಆಸ್ಪತ್ರೆಗೆ ಸೇರಿಸಿದಾಗ ಗೊತ್ತಾಗಿದ್ದು ಲಿವರ್ ಕ್ಯಾನ್ಸರ್ ಆಗಿದೆ ಅಂತ. ಸದ್ಯ ಐಸಿಯುನಲ್ಲಿ ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಪಡೆಯುತ್ತಿದ್ದಾರೆ. ಇನ್ನು ಸಾಕಷ್ಟು ನಟ ನಟಿಯರು, ಗಣ್ಯಾತಿ ಗಣ್ಯರು ಕೂಡ ಬಂದು ಭೇಟಿಯನ್ನು ಕೂಡ ಕೊಟ್ಟು ಎಷ್ಟೇ ಖರ್ಚಾಗಲಿ ಬೇಕಾ ನಾವು ಕೂಡ ಸಹಾಯ ಮಾಡ್ತೀವಿ ನಮ್ಮ ಕೈಲಾದದ್ದನ್ನು, ದಯವಿಟ್ಟು ಉಮೇಶ್ ಅವರು ಮೊದಲಿನಂತೆ ಆಗಬೇಕು ಅಂತಲೂ ಕೂಡ ಕೇಳ್ಕೊಂಡಿದ್ದಾರೆ. ಸದ್ಯ ಅವರು ಚಿಕಿತ್ಸೆಗೆ ಸೂಕ್ತ ರೀತಿ ಸ್ಪಂದಿಸಿದ್ದಾರೆ ಎಂಬ ಮಾಹಿತಿ ಇದೆ. ಸಾಮಾಜಿಕ ಜಾಲತಾಣದಲ್ಲಿ ಮಾತ್ರ ಉಮೇಶ್ ಅವರು ಏನಿಲ್ಲ ಅಂತೇಳಿ ಸುಳ್ಳು ಸುದ್ದಿಗಳನ್ನ ಹರಿದಾಡಿಸ್ಬಿಟ್ಟಿದ್ರು. ಸದ್ಯ ಅವೆಲ್ಲ ಸದ್ಯಕ್ಕೆ ದೂರವಾದದ್ದು. ಆದರೆ ಐಸಿಯುನಲ್ಲಿ ಚಿಕಿತ್ಸೆಯನ್ನು ಈಗ ಪಡೆಯುತ್ತಿದ್ದಾರೆ ನಟ ಉಮೇಶ್ ಅವರು ಅಂತಲೂ ಕೂಡ ಹೇಳ್ಬೋದು. ಸದ್ಯ ಲಿವರ್ ಕ್ಯಾನ್ಸರ್ನಿಂದ ಭಾಳ ದಿನಗಳಿಂದ ಬಳಲ್ತಿದ್ರು ಮತ್ತು ವಯಸ್ಸಾದ ಕಾಯಿಲೆಗಳಿಂದ ಕೂಡ ನಟ ಉಮೇಶ್ ಅವರು ಬಳಲ್ತಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಇರುವಂಥದ್ದು. ಸದ್ಯ ಎಲ್ಲ ನಟ ನಟಿಯರು, ಗಣ್ಯಾತಿ ಗಣ್ಯರು ನಾವು ನೋಡುತ್ತಿದ್ದಾರೆ, ಭೇಟಿಯನ್ನು ಕೂಡ ಕೊಟ್ಟಿದ್ದಾರೆ, ಇವರು ಆರೋಗ್ಯವನ್ನು ಕೂಡ ವಿಚಾರಿಸಿದ್ದಾರೆ. ಇನ್ನು ಒಳ್ಳೆ ಅದ್ಭುತವಾದ ಕಲಾವಿದ. ಇವರಿಗೆ ಸದ್ಯ 82 ವರ್ಷ ಕೂಡ ವಯಸ್ಸಾಗಿದೆ ಈಗ ಸದ್ಯಕ್ಕೆ.